ನಮಸ್ಕಾರ ಫ್ರೆಂಡ್ಸ್, ಯಾರೆಲ್ಲ ಚಾನಲ್ ನೋಡ್ತಾ ಇದ್ದಾರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಶಾ ಧಾರಾವಾಹಿ ಇದು. ಛಾಯಾ ವಿಷಯ ಗೊತ್ತಾದ ತಕ್ಷಣ ಸೂರ್ಯ ಹೇಗೆ ರಿಯಾಕ್ಟ್ ಮಾಡ್ತಾನೆ ನೋಡಿ. ಈಗ ಎಲ್ಲರೂ ಹೊಸ ಮನೆಯಲ್ಲಿರ್ತಾರೆ, 2 ದಿನ ಆಗಿರುತ್ತೆ. ಆವಾಗ ನಿಜವಾದ ಓನರ್ ಬಂದು, ಯಾರ್ರೀ ನೀವು, ಇಲ್ಲಿ ಯಾಕಿದ್ದೀರಾ, ಮನೆ ಖಾಲಿ ಮಾಡಿ ಅಂತಂದು ಹೇಳಿದಾಗ ಮನೋಜವ ನಾವು ಈ ಮನೆಯನ್ನು ತೊಗೊಂಡಿದ್ದೀವಿ ಅಂತ ಹೇಳ್ತಾನೆ. ಮನೋಜ ಮನೆ ಓನರ್ ನಾನೇ ಅಂತ ಹೇಳ್ತಾನೆ. ಇಲ್ಲ ಸರ್, ಈ ಮನೆಯವರು ನನಗೆ ಮನೆ ಮಾರಿದ್ದಾರೆ ಎಂದು ಹೇಳ್ತಾನೆ. ಇದು ನನ್ನ ಮನೆಯ ಹಾಗಾದರೆ ಮನೋಜ್ ಕೇಳ್ತಾನೆ, ಈ ಮನೆಯಲ್ಲಿ ಇದ್ದವರು ಯಾರು ಅಂತ. ಅವರು ಬಾಡಿಗೆಗಿದ್ದವರು, ಅವ್ರು ತುಂಬ ಫ್ರಾಡ್, 2 ತಿಂಗಳಾಯಿತು ಮನೆ ಬಾಡಿಗೆನೇ ಕಟ್ಟಿಲ್ಲ, ಸುಮ್ಮನೆ ನೀವು ಈಗ ಮನೆ ಖಾಲಿ ಮಾಡಿ, ಇಲ್ಲ ಇದ್ದಿದ್ದರೆ ನೀವು ಕೂಡ ಅವ್ರ ಥರನೇ ಫ್ರಾಡಾ ಅಂತ ಹೇಳ್ತಾನೆ. ಇಲ್ಲ ಸರ್ ಅಂಥೇಳಿ ಮನೋಜ್ ಎಲ್ಲ ಡಾಕ್ಯುಮೆಂಟ್ಸು ನೋಡಿದ್ದೀನಿ ಅಂದಾಗ ಆ ಓನರ್ ಹೇಳ್ತಾನೆ, ಈಗಿನ ಕಾಲದಲ್ಲಿ ಫೋರ್ಜರಿ ಮಾಡೋದೇನು ಕಷ್ಟನಾ ಅಂತ ಕೇಳ್ತಾನೆ. ಇದೆಲ್ಲ ಮಾತುಗಳನ್ನ ಕೇಳಿ ಶಾಂತಿ ಕೂಡ ಶಾಕ್ ಆಗಿ, ಆಗ ರೋಹಿಣಿ ಕೂಡ ಶಾಕ್ ಆಗಿ ತಲೆ ತಿರುಗಿ ಬೀಳ್ತಾಳೆ. ಎಷ್ಟು ಎಬ್ಸಿದ್ರು ಎದ್ದೊಳೋದಿಲ್ಲ. ನೀರು ಹಾಕಿ ಎಬ್ಬಿಸ್ತಾರೆ. ಏನು ಮನೋಜ್ ಇದು ಈ ಥರ ಆಗೋಯ್ತು ಅಂತ ಕೇಳ್ತಾಳೆ ರೋಹಿಣಿ. ಆಗ ರವಿ ಕೂಡ, ಏನೋ ಇಷ್ಟೊಂದು ಓದ್ಕೊಂಡಿದೀಯಾ, ಏನೇನು ಡಾಕ್ಯುಮೆಂಟ್ಸು ರಿಜಿಸ್ಟ್ರ್ ಆಫೀಸಿಗೆ ಹೋಗಿ ಎಲ್ಲ ಚೆನ್ನಾಗಿ ನೋಡ್ಕೊಂಡಿದೀಯಾ ಅಂತ ತಿಳ್ಕೊಂಡ್ರೆ ಹೀಗಾಗಿದೆಯಲ್ಲೋ ಅಂತೇಳಿ. ಸೂರ್ಯ ಕೂಡ, ನಾನು ಅವ್ನು ಹೇಳೋದು ಕೇಳ್ತೇನೆ, ಒಂದೆರಡು ಜಡ್ತೀನಿ ಅಂತಂದರೆ ನೀವು ಕೇಳಲಿಲ್ಲ ನೋಡಿ ಅಪ್ಪ, ಈಗೇನಾಯಿತು ಅಂತ ಹೇಳ್ತಾನೆ. ಆಗ ಶಾಂತಿ ಕೂಡ, ನೀವು ಸುಮ್ಮನೆ ಇರು ಅಂತೇಳಿ ಒಂದು ಕಡೆ ಎಳ್ಕೊಂಡೋಗಿ ಕುಂದಿರ್ಸ್ತಾಳೆ. ನೋಡಪ್ಪ, ಇದಕ್ಕೆಲ್ಲ ಕಾರಣನೇ ಇವನು ಯಾರ್ದಾದ್ರೂ ದುಡ್ಡು ಕದ್ದಿರ್ತಾನೆ, ಇಲ್ಲಾಂದರೆ ಇವನ ದುಡ್ಡು ಯಾರಾದರೂ ಕದ್ಕೊಂಡು ಹೋಗಿರ್ತಾರೆ, ಬರೀ ಇದೇ ಆಯಿತು ಇವಂದು ಅಂತ ಹೇಳುವಾಗ ಶಾಂತಿ ಕೂಡ ಸಿಟ್ಟು ಬಂದು ಸುಮ್ಮನೆ ಇರೋ ಸೂರ್ಯ ಅಂತ ಹೇಳಿದಾಗ, ನೋಡಪ್ಪ ಈ ಸಕ್ಕರೆ ಯಾವಾಗಲೂ ಮನೋಜನಿಗೆ ಸಪೋರ್ಟ್ ಮಾಡ್ಕೊಂಬರ್ತಾಳೆ, ಅದಕ್ಕಾಗಿ ಅವನು ಈ ರೀತಿ ಮಾಡ್ತಾನೆ ಅಂತ ಹೇಳ್ತಾಳೆ. ನೀವು ನೀವು ಏನಾದರೂ ಮಾಡ್ಕೊರಯ್ಯ, ಮೊದಲು ಮನೆ ಖಾಲಿ ಮಾಡಿ ಅಂತ ಓನರ್ ಹೇಳಿದಾಗ ಸೂರ್ಯ, ನಾವು ರೊಕ್ಕ ಕೊಟ್ಟಿದ್ವಿ, ದುಡ್ಡು ಕೊಟ್ಟಿದ್ವಿ ಅಲ್ಲ, ನಾವ್ಯಾಕೆ ಮನೆ ಖಾಲಿ ಮಾಡಬೇಕು, ಎಲ್ಲ ಕ್ಲಿಯರ್ ಆಗಲಿ, ಆನಂತರ ನಾವು ಮನೆ ಖಾಲಿ ಮಾಡ್ತೀವಿ ಅಂತ ಹೇಳುವಾಗ ಓನರ್ ಕೂಡ ಇದು ನನ್ನ ಮನೆ ಅಂತ ಹೇಳಿ ಹೇಳ್ತಾನೆ. ಹಾಗಾದರೆ ಇದೆಲ್ಲ ಚೆನ್ನಾಗಿರಲ್ಲ, ಫಸ್ಟ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಬರೋಣ ಅಂತ ಸೂರ್ಯ ಹೇಳಿದಾಗ ಓನರ್, ನಾನು ಬರುವಾಗಲೇ ಕಂಪ್ಲೇಂಟ್ ಕೊಟ್ಟು ಬಂದಿದ್ದೀನಯ್ಯ, ಇನ್ನೇನು ಪೊಲೀಸರು ಬರ್ತಾರೆ ಅನ್ನೋಷ್ಟರಲ್ಲಿ ಪೊಲೀಸರು ಕಾರ್ ತೊಗೊಂಡು ಬರ್ತಾರೆ. ಏನಯ್ಯ ಇದು ಅಂತ ಹೇಳಿದಾಗ ಮನೋಜ, ಸರ್ ನಾವು ಈ ಮನೆಯನ್ನು ತೊಗೊಂಡಿದ್ವಿ ಅಂತ ಹೇಳಿದ. ಅವನು ತುಂಬ ಫ್ರಾಡು, ಎಲ್ಲ ಕಡೆ ಇದೇ ರೀತಿ ಮಾಡ್ಕೊಂಬಂದಿದ್ದಾನೆ, ಅವ್ನು ಹಿಡಿಯೋದಕ್ಕೆ ನಾವೇ ತುಂಬ ಕಷ್ಟಪಡ್ತಾ ಇದ್ದೀವಿ, ಅವ್ನು ಸಿಕ್ಕಿಲ್ಲ, ನಿನ್ನೆನೇ ಇದೆಲ್ಲ ಗೊತ್ತಾಗಿದ್ದಿದ್ರೆ ಅವನ್ನ ಹಿಡ್ಕೋಬೋದಿತ್ತು ಅಂತ ಹೇಳಿ ಎಲ್ಲರೂ ಮನೆಗೆ ಹೊರಟು ಬರ್ತಾರೆ. ಆಗ ಎಲ್ಲರೂ ಮನೋಜನಿಗೆ ಬೈತಿರ್ತಾರೆ. ಶಾಂತಿ, ಏನೋ ಇದು, ಏನೋ ಕಿತ್ತು ದಬಾಕಿದೆಯಾ ಹಾಳಾದವನೇ, ಎಂಥ ಮನೆ ಹಾಳು ಕೆಲಸ ಮಾಡಿದ್ಯೋ ಅಂತೇಳಿ ಬೈತಿರ್ತಾಳೆ. ರವಿ ಕೂಡ, ಏನೋ 4 ಡಿಗ್ರಿ ಓದಿದ್ದೀನಿ ಅಂತೀಯ, ಏನೋ ಚೆನ್ನಾಗಿ ಓದಿಲ್ವಾ, ಏನು ನೋಡ್ಕೊಂಡಿಲ್ವಾ ಏನೋ ಅಂಥೇಳಿ ಎಲ್ಲ ಕೇಳ್ತಿರ್ತಾರೆ. ಎಲ್ಲಾದರೂ ಬೈಯೋದ್ರಲ್ಲಿ ಹೋಗಲಿ ಬಿಡಿ, 30 ಲಕ್ಷ ಹೋಗಿರೋದು ನಂದು, ನೀವೇನು ನನಗೇನು ಕೊಟ್ಟಿಲ್ಲಲ್ಲ, ನಾನು ಹೇಗಾದರೂ ಕ್ಲಿಯರ್ ಮಾಡ್ತೀನಿ ಅಂದಾಗ ಸೂರ್ಯ, ಹಾಂ ಅಪ್ಪ, ಅಪ್ಪನ ದುಡ್ಡೇ ಕೊಟ್ಟಿಲ್ಲ, ಇನ್ನು ನೀನು ಎತ್ಕೊಂಡೋಗಿ ಎಷ್ಟು ದಿನ ಆಯಿತು, ತಿಂಗಳ ತಿಂಗಳ ಕೊಡಿ ಅಂದರೆ ಅದಕ್ಕೂ ಒಂದು ಏನಾದರೂ ಒಂದು ಕಾರಣ ಹೇಳ್ತೀರಾ, ಈಗ ಈ ದುಡ್ಡನ್ನು ಎಲ್ಲಿಂದ ಕೊಡ್ತೀಯಾ ಅಂತ ಸೂರ್ಯ ಕೇಳುವಾಗ ಹೇಗೋ ಅರೇಂಜ್ ಮಾಡ್ತೀನಿ ಬಿಡಿ ಅಂತೇಳಿ ಹೇಳ್ತಾನೆ. ಅಲ್ಲಿಂದ ಸೂರ್ಯ ಹೋಗ್ತಾನೆ. ಛಾಯಾ ಕೊಟ್ಟಿರುವ ಗ್ಲಾಸ್ ಹಾಕ್ಕೊಂಡು ಮೀನನ್ನು ಕರ್ಕೊಂಡು ಅವ್ರ ಅಮ್ಮನ ಹತ್ರಕ್ಕೆ ಹೋಗ್ತಿರ್ತಾರೆ. ಆಗ ಕೂಲಿಂಗ್ ಗ್ಲಾಸ್ ಹಾಕ್ಕೊಂಡಿರೋದನ್ನು ನೋಡಿ ಕನಕ, ವಾವ್ ಸೂಪರ್ ಭಾವ, ನೀವು ಹೀರೋ ಥರ ಕಾಣ್ತಾ ಇದ್ದೀರಾ ಅಂತ ಹೇಳ್ತಾಳೆ. ಆಗ ಮೀನಾ ದೇವಸ್ಥಾನದ ಹತ್ರ ಸುಳ್ಳು ಹೇಳ್ಬಾರ್ದು ಕಣೆ ಅಂತ ಹೇಳುವಾಗ ಆ ಗ್ಲಾಸನ್ನು ತೆಗೆದುಬಿಟ್ಟು ಸೂರ್ಯ ಹಾಗಾದರೆ ನಾನು ಚೆನ್ನಾಗಿ ಕಾಣ್ತಾ ಇಲ್ವಾ ಅಂತ ಕೇಳ್ತಾನೆ. ಕುಸುಮಮ್ಮ ಇದ್ರೆ ಚೆನ್ನಾಗಿ ಕಾಣ್ತಾ ಇದ್ದೀರಾ ಅಳಿಯಂದ್ರೆ ಅಂಥೇಳಿ ಹೇಳ್ತಾಳೆ. ಆಗ ಎಲ್ಲರೂ ಒಂದು ಸೆಲ್ಫಿ ತಗೊತಾಳೆ. ಆ ಫೋಟೋದಲ್ಲಿ ಛಾಯನ ನೋಡ್ತಾಳೆ ಕನಕ. ಆಗ ಹೇಳ್ತಾಳೆ, ಇವಳೆಲ್ಲಿ ಸಿಕ್ಕಿದ್ಲು ಭಾವ ನಿಮಗೆ ಅಂಥೇಳಿ, ಅವತ್ತು ನಿಮ್ಮ ಮದುವೆ ದಿನ ಇವಳು ಅಲ್ಲಿಗೆ ಬಂದಿರೋದು ಅಂಥೇಳಿ ಹೇಳ್ತಾಳೆ. ಹಾಂ, ಅವಳು ಫೋನಲ್ಲಿ ನಾನು ಛಾಯಾ ಅಂಥೇಳಿ ಹೇಳ್ತಿದ್ಲು. ಹಾಗಾದರೆ ಛಾಯಾ ಅಂದರೆ ಇವಳೇ ಅಲ್ವಾ? ಮೀನಾ ಹೇಳ್ತಾಳೆ, ನಿಮ್ಮ ಅಣ್ಣನ ಪ್ರೀತಿಸಿದ ಹುಡುಗಿ ಇವಳೇ ಅಲ್ವಾ, ಅವಳ ಹೆಸರು ಕೂಡ ಛಾಯಾನೇ ಅಲ್ವಾ ಅಂತ ಹೇಳ್ತಾಳೆ. ಆದರೆ ಆ ಹುಡುಗಿ ಕೆನಡಾಕ್ಕೆ ಹೋಗಿದ್ದಾಳಲ್ವ, ಅದೇ ಹುಡುಗಿ ಇರ್ಬೋದು ರೀ, ಏನೋ ಇದೆ ನೋಡಿರಿ ಅಂತ ಹೇಳ್ತಾರೆ. ಆಗ ಸೂರ್ಯ ಕೂಡ ಈ ಹುಡುಗಿ ಕೂಡ ಕೆನಡಾದಿಂದನೇ ಬಂದಿರೋದು ಕಣೆ, ಹಾಗಾದರೆ ಇಲ್ಲೇನೋ ಇದೆ, ಅವರು ಅವತ್ತು ರಿಜಿಸ್ಟ್ರ್ ಆಫೀಸಿಗೆ ಹೋದಾಗ ಯಾರನ್ನು ನೋಡಬಾರ್ದಿತ್ತು ಅವ್ರನ್ನೇ ನೋಡಿದ್ನಿ ಅಂತ ಅಂದಾಗ ಅಂದ್ಕೊಂಡೆ. ಆಗಲೇ ರೋಹಿಣಿ ಮತ್ತು ಮನೋಜ ಅಲ್ಲಿಗೆ ಬಂದಿದ್ದರು ಕೂಡ. ಹಾಗಾದರೆ ಇದು ಏನೋ ಇದೆ ಕಣೆ ಮೀನಾ ಅಂಥೇಳಿ ನಾನು ವಿಚಾರಿಸ್ಕೊಂಬರ್ತೀನಿ ಅಂಥೇಳಿ ಸೂರ್ಯ ಅಲ್ಲಿಂದ ಛಾಯಾ ಇರುವ ರೂಮಿಗೆ ಹೋಗ್ತಾನೆ. ಆಗ ಬೆಲ್ ಬಾರಿಸಿದಾಗ ಛಾಯಾ ಡೋರ್ ಮಾಡ್ತಾಳೆ. ನಾನೇನು ಇವತ್ತು ಬುಕ್ ಮಾಡಿಲ್ಲಲ್ಲ, ನಾ ಇನ್ನು ಇವತ್ತು ಎಲ್ಲೂ ಹೊರಗಡೆ ಹೋಗೋಂಗಿಲ್ಲ ಅಂಥೇಳಿ ಹೇಳ್ತಾಳೆ. ಇಲ್ಲ, ನಾವು ನೀ ಎಲ್ಲಿ ಹೋಗೋದು ಬೇಡ, ನಾನೇ ಕರ್ಕೊಂಡು ಹೋಗೋದು ಬಂದಿದ್ದೀನಿ ಅಂಥೇಳಿ ಹೇಳ್ತಾನೆ. ಛಾಯಾ ಅವರೇ ಅಂತ ಹೇಳ್ತಾನೆ. ಏನಿದು ನನ್ನ ಹೆಸರು ಹಿಡಿದು ಕರಿತಾ ಇದೆಯಲ್ಲ, ಏನು ನಿನ್ನ ಬಿಹೇವಿಯರ್ಸ್ ಸರಿ ಅಂತಿಲ್ಲ, ಮೊದಲು ಇಲ್ಲಿಂದ ಎದ್ದು ಹೋಗು ಅಂತಿರ್ತಾನೆ. ಹಾಗಾದರೆ ನಿನಗೆ ಮನೋಜ ಯಾರಂತ ಗೊತ್ತಾ ಅಂತ ಕೇಳ್ತಾನೆ. ಮನೋಜನಾ ಅಂತ ಹೇಳ್ತಾರೆ. ಹಾಂ, ನಿನ್ನ ಮೊದಲನೇ ಲವರ್ ಮನೋಜನೇ. ಹಾಗಾದ್ರೆ ನಿನಗೆ ಎಷ್ಟೊಂದು ಜನ ಲವರ್ಸ್ ಇದ್ದಾರೆ, ಮನೋಜ ಅನ್ನೋನು ಒಬ್ಬನಿದ್ರೆ ನೆನಪಿರಬೇಕಲ್ಲ ಅಂತಲ್ಲ. ಮೈಂಡ್ your language ಅಂತ ಹೇಳಿ ಇಂಗ್ಲೀಷ್ನಲ್ಲಿ ಛಾಯಾ ಬೈತಿರ್ತಾಳೆ. ಆಗ ಸೂರ್ಯನಿಗೆ ತುಂಬ ಕೋಪ ಬಂದು ಅವಳಿಗೆ ಬೈಲಿಕ್ಕೆ ಸ್ಟಾರ್ಟ್ ಮಾಡ್ತಾ ಇರ್ತಾನೆ. ಛಾಯಾ ಅದನ್ನೆಲ್ಲ ತಗೊಂಡು ನಿನಗೇನಾಗಬೇಕು, ಅವನೇನಾಗಬೇಕು ನಿನಗೆ ಅಂತ ಕೇಳಿದಾಗ ಅವನು ಬೇರೆ ಯಾರೂ ಅಲ್ಲ, ಅವನ ಮೈಯಲ್ಲಿ ನನ್ನ ಮೈಯಲ್ಲಿ ಹರಿತಿರೋದು ಒಂದೇ ರಕ್ತ ಅಂಥೇಳಿ ಹೇಳ್ತಾನೆ. ಆಗ ಛಾಯಾ ಏನು ಅಣ್ಣನ ಅಂತ ಶಾಕ್ ಆಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.